ಒಮ್ಮೆ ಸಿದ್ಧಾರೂಢರ ಹತ್ತಿರ ಶಾಸ್ತ್ರ ಕೇಳಿದ ಒಬ್ಬ ವ್ಯಕ್ತಿ ಅವರಿಗೆ ಒಂದು ಪ್ರಶ್ನೆ ಕೇಳಿದ. ಸಿದ್ಧಾರೂಢರು ಬೆಳಗಿನ ಪ್ರವಚನವನ್ನು ಮಾಡುತ್ತಾ, ಗುರುಗಳ ಮಾತು ಕೇಳುವುದರಿಂದ ಮನುಷ್ಯ ಪಾವನನಾಗುತ್ತಾನೆ ಎಂದು ಹೇಳುತ್ತಾ, ನೀವೆಲ್ಲರೂ ಸದ್ಗುರುಗಳ ಮಾತುಗಳನ್ನು ಕೇಳಬೇಕು ಅಂತ ಹೇಳಿ ಹೇಳಿದರು. ಅವನಿಗೆ ಸಂಶಯ ಹುಟ್ಟಿ ಪ್ರವಚನ ಮುಗಿದ ಬಳಿಕ ಸಿದ್ಧಾರೂಢರಲ್ಲಿ ಬಂದು ಆತ, ಗುರುಗಳ ಮಾತು ಕೇಳುವುದರಿಂದ ಹೇಗೆ ಭಕ್ತರು ಉದ್ಧಾರ ಆಗುತ್ತಾರೆ ಸಿದ್ಧಾರೂಢರೇ ಅಂದು ಕೇಳಿದಾಗ ಸಿದ್ಧಾರೂಢರು ಅವನಿಗೆ ಹೇಳ್ತಾರೆ, ಅಪ್ಪ ಬಾ ಇಲ್ಲಿ ಅಂತ ಅವನಿಗೊಂದು ಉದಾಹರಣೆಯನ್ನು ಕೊಡುತ್ತಾರೆ. ಕಂಬಾರನ ಕುಲುಮೆ ಒಂದು ಚರ್ಮದ ಚೀಲದಿಂದ ಮಾಡಲ್ಪಟ್ಟಿರುತ್ತದೆ. ಆ ಚರ್ಮದ ಚೀಲದಲ್ಲಿರ್ತಕ್ಕಂಥ ಹವೆಯು ಮೇಲೆ ಕೆಳಗೆ ಮಾಡುವುದರಿಂದ ಅದರಿಂದ ಬರ್ತಕ್ಕಂಥ ಹವೆಯಿಂದ ಏನಾಗ್ತಾ ಇದೆ ಅಂತ ಕೇಳಿದರೆ, ಒಲೆಯೊಳಗಿರ್ತಕ್ಕಂಥ ಕಬ್ಬಣ ಏನಾಗ್ತಾ ಇದೆ ಅಂತ ಕೇಳಿದರೆ ಕಾಯ್ದು ಕರಗಿ ಹೋಗುತ್ತದೆ. ಹಾಗೆ ಅರಿವು ಅರಳಿರ್ತಕ್ಕಂಥ ಆತ್ಮಜ್ಞಾನಿಯ ಎದೆಯಾಂತರಾಳದಿಂದ ಬರ್ತಕ್ಕಂಥ ನುಡಿಗಳು ಭಕ್ತರ ಎದೆಯನ್ನು ಅರಳಿಸಿ ಅವರ ಕತ್ತಲೆಯ ಜೀವನದ ಕತ್ತಲೆಯನ್ನು ಕಳೆಯುವುದಿಲ್ಲವೇ? ಅದಕ್ಕೆ ಗುರುಗಳ ಮಾತಿನಿಂದ ಏನಾಗ್ತಾ ಇದೆ ಅಂತ ಕೇಳಿದರೆ ಭಕ್ತರ ಕತ್ತಲೆಯು ಕಳೆಯುತ್ತದೆ ಅಂತ ಹೇಳಿ ದೊಡ್ಡವರ ಮಾತಿನಲ್ಲಿ ಎಂಥ ಶಕ್ತಿ ಇರ್ತತೆ ಅನ್ನುವಂಥದ್ದನ್ನು ಆ ಭಕ್ತನಿಗೆ ಸಿದ್ಧಾರೂಢರು ಹೇಳಿ ಅವನ ಅಜ್ಞಾನದ ಕತ್ತಲೆಯನ್ನು ಕಳೆಯುವಂಥವರಾಗ್ತಾರೆ.